ಅಪಘಾತ ಅಂದರೆ ಗೊತ್ತು, ಅದು ಆಕಸ್ಮಿಕವಾಗಿ ಆಗುವಂಥದ್ದೇ.
ನನ್ನ ಮಗ 16 ವರ್ಷಕ್ಕೆ ಗಾಡಿ ಓಡಿಸ್ತಾನ್ರಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮಗ ಈಗ ಆಲ್ರೆಡಿ 4 ವೀಲರ್ ಡ್ರೈವ್ ಮಾಡ್ತಾನ್ರಿ.
ಹ್ಮ್
ಮಾಡ್ತಾನೆ, ಯಾರ ಜೀವ ಯಾವಾಗ ತೆಗಿತಾನೆ ಅಂತ ಗೊತ್ತಿಲ್ಲ. ಕಾನೂನಲ್ಲಿ ಜೈಲು ಶಿಕ್ಷೆ ಇದೆ, 6 ತಿಂಗಳು ಜೈಲು ಶಿಕ್ಷೆ ಪ್ಲಸ್ ದಂಡ ಎರಡೂ ಕೂಡ ಇರುತ್ತೆ. ಇದ್ರ ಮುಂದೆ ಪರಿಣಾಮಗಳನ್ನ ದೊಡ್ಡ ರೀತಿ ನೀವುಗಳು ಎದುರಿಸ್ಬೇಕಾಗತ್ತೆ. ನನ್ನ insurance ಇದೆ, ನಂದೇ ಲಯಬಿಲಿಟಿ ಇಲ್ಲ, ನಾನು ಯಾರಿಗೋ ಹೋಗಿ ಏನಾಯ್ತು ನನ್ನ ಜವಾಬ್ದಾರಿ ಇಲ್ಲ ಅಂತ ಮನೇಲಿ ಹೋದ್ರೆ insurance ಕಂಪ್ನಿ ಅವ್ರು ಬಿಡೋದಿಲ್ಲ. ಯಾರು ನಾನು ಯಾರ್ದೋ ಒಂದು ಬೈಕ್ ಇಸ್ಕೊಬಂದು ನಾನ್ ಕೊಟ್ಟೆ ಅಂದ ತಕ್ಷಣ ನಾನ್ ಜವಾಬ್ದಾರ ಅಲ್ಲ, ಬೈಕ್ ಮಾಲೀಕ ಜವಾಬ್ದಾರ ಅಂತ ಆದೇಶ ಮಾಡಿದಾಗ ಯಾರು ಬೈಕ್ ಕೊಟ್ಟಿದ್ನಲ್ಲ ಅವನ ಮೇಲೆ insurance ಕಂಪ್ನಿ ಕೇಸ್ ಹಾಕೋದು.
ಹ್ಮ್ ಹ್ಮ್ ಹ್ಮ್
ನನ್ಗೆ ನಾನು ಇಷ್ಟು ಕೊಟ್ಟಿದ್ದೀನಿ ಅವ್ರ ಮನೆಯವರಿಗೆ ದುಡ್ಡನ್ನ ಪರಿಹಾರವಾಗಿ, ಆ ದುಡ್ಡು ನಿಮ್ ಕಡೆಯಿಂದ ಬರ್ಬೇಕು, ನಾವ್ ಈ ತರ ಜಪ್ತಿ ಮಾಡ್ತಾ ಇದ್ದೀವಿ, ನಿಮ್ದೇನ್ ಜಮೀನ್ ಇದೆಯೋ ಮನೆ ಇದೆಯೋ ಅಥವಾ ನೀನ್ ಎಲ್ಲಾರು ದುಡ್ದಾರ ತಂದ್ಕೊಡು.
ಓಹೋ ಹಾ ಹಾ
ಒಂದು ವೇಳೆ ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ವೆಹಿಕಲಲ್ಲಿ ಸಡನ್ನಾಗಿ accident ಆಗೋದು, ಅಪಘಾತ ಅಂದರೆ ಗೊತ್ತು, ಅದು ಆಕಸ್ಮಿಕವಾಗಿ ಆಗುವಂಥದ್ದೇ. ಸೊ ಅಪಘಾತ ಆದಾಗ ಏನು ಮಾಡಬೇಕು, ಮತ್ತು ನಾವು ಎದುರುಕೊಂಡು ಪ್ಯಾನಿಕ್ ಆಗಿ ಓಡೋಗುವಂಥದ್ದು, ವ್ಯಕ್ತಿನ ಅಲ್ಲೇ ಬಿಟ್ಬಿಟ್ಟು ಮಾನವೀಯತೆನ ಮರೆತು ಓಡೋಗುವಂಥದ್ದು, ಈ ರೀತಿ ಎಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಮತ್ತು ಕಾನೂನಲ್ಲಿ ಯಾವ್ಯಾವ ರೀತಿ ನಾವು ಪರಿಹಾರ ತಗೋಬೋದು ಒಂದು ವೇಳೆ ಬೇರೆಯವರು ಯಾರಾದರೂ ಯಾರಿಗಾದ್ರೂ ಅಪಘಾತ ಮಾಡಿದಾಗ, ಎಲ್ಲವನ್ನು ತಿಳ್ಕೋಣ. ನಮ್ಮ ಮಧು ಅವರಿದ್ದಾರೆ, lawyer ಮಧು ಅವರಿದ್ದಾರೆ.
Good question brother. ಈಗ ಕೆಲವೊಂದು ಇನ್ಸಿಡೆಂಟ್ಗಳು ನಾವು ನೋಡ್ತೀವಿ, ಯಾವುದೋ ಒಂದು accident ಆಗಿದ್ದಾಗ
ಹ್ಮ್
ವ್ಯಕ್ತಿ ಗುದ್ದಿಸ್ತಂಥವನು ಪೊಲೀಸಿಗೆ ಎದುರುಕೊಂಡು ಅಥವಾ ಏನಕ್ಕೋ ಎದುರುಕೊಂಡು ಅವನ ಮಾನವೀಯತೆ ಬಿಟ್ಟು ಓಡೋಗಂಥ ಕೆಲಸಗಳು ಎಷ್ಟೋ ಪ್ರಕರಣಗಳು ಮಾಡಿದ್ದಾರೆ. ಪಾಪ ಅವನು accident ಆಗಿ ಬಿದ್ದಿರ್ತಾನೆ, ರಕ್ತ ಸುರಿತಾ ಇರ್ತದೆ, ಅಂತ ಟೈಮಲ್ಲಿ ಎದ್ರುಕೊಂಡು ಬಿಟ್ಟು ಹೋಗಿರ್ತಾನೆ.
ಹೌದು. ಹ್ಮ್
ಬಿಟ್ಟೋಗಿ ಪೊಲೀಸ್ ಬಂದ್ರೆ ಏನ್ ಮಾಡ್ತಾರೆ, ಕೇಸ್ ಬೀಳುತ್ತೆ. ಆ ಥರದ ಭಯದಿಂದ ಏನ್ ಮಾಡ್ತಾನೆ, ಮಾನವೀಯತೆ ಮರೆತು ಓಡೋಗಂಥ ಕೆಲಸಗಳಾಗುತ್ತೆ.
ಹೌದು.
ಸೊ ಅಂತ ಇದ್ರಲ್ಲಿ ನಾವು ಮಾಹಿತಿ ಏನ್ ಕೊಡ್ಬೇಕಂತ ಆದ್ರೆ, ಮ್ಯಾಕ್ಸಿಮಮ್ ಪೊಲೀಸ್ ಏನ್ ಮಾಡ್ತಾರೆ, ಗುದ್ದಿಸಿದಂಥವನ್ನ ಕಸ್ಟಡಿ ತಗೊಂಡು ಅವ್ನು DL ಇದ್ರೆ DL recovery ಮಾಡ್ತಾರೆ, insurance ಇದೆ insurance ಕಾಪಿ ತಗೋತಾರೆ. ಸೇಮ್ ಡೇ ಒಂದು ಜಾಮೀನು ತಗೊಂಡು ಅವನು ರಿಲೀಸ್ ಮಾಡ್ತಾರೆ.
ಓಕೆ.
ಕೋರ್ಟಿಗೆ ಇರೋವಂಥದ್ದಾಗ್ಲಿ, ಕೋರ್ಟಿಗೆ ನೀನು ಜೈಲಿ ಕಾಮನ್ ಆಗಿ ಹೇಳ್ತಾರೆ ಜೈಲಿಗೆ ಕಳಿಸ್ಬಿಡ್ತೀನಿ accident ಮಾಡಿದ್ಯಾ, ಆ ಥರದಲ್ಲಿ ಇರಲ್ಲ.
ಹ್ಮ್ ಹ್ಮ್
ಆ ಸೇಮ್ ಡೇನೆ ಸ್ಟೇಷನ್ ಬೇಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸೇಮ್ ದಿನನೇ ಒಂದು ಜಾಮೀನು ಏನು ಲೋಕಲ್ ಯಾವ್ದಾದ್ರು ಒಂದು ಶ್ಯೂರಿಟಿ ತಗೊಂಡು ಏನು ಪ್ರೊಸೀಜರ್ ಇದೆ, ಒಂದು DL ಇತ್ತಾ ಇಲ್ವಾ ಆ ಥರದ ಡಾಕ್ಯುಮೆಂಟ್ ತಗೊಂಡು ಅವತ್ತೇನೆ ಬಿಡುವಂಥದ್ದಾಗುತ್ತೆ. ದಯವಿಟ್ಟು ನೀವು ಎದುರುಕೊಂಡು ಓಡೋಗೋದಾಗ್ಲಿ ಆ ಥರದ್ದು ಮಾಡಬೇಡಿ. ಮಾನವೀಯತೆಯಿಂದ ಏನು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಸೇರಿಸಿ, ಒಂದು ಜೀವ ಉಳಿಸಿ,
ಕೇಸು ಅದೆಲ್ಲ ಆಮೇಲೆ ನೋಡ್ಕೋಬಹುದು.
ಆಮೇಲೆ ನೋಡ್ಕೊಳ್ಳೋಣ.
ಫಸ್ಟ್ ಒಂದು ಇದು ಮಾಡಿದೆ.
ಅದು ಅಂತ ತಲೆ ಹೋಗುವಂಥದ್ದೇನಿಲ್ಲ.
ಹಾ.
ಈಗ ಇನ್ ಕೇಸ್ ಸತ್ತಿರ್ತಕ್ಕಂಥ ಸಂದರ್ಭಗಳಲ್ಲೂ ಅಷ್ಟೇ ಏನೂ ಆಗಲ್ಲ.
ಅಲ್ಲೂ ಸ್ಟೇಷನ್ ಬೇಲೆ ಆಗುತ್ತೆ.
ಓಕೆ, ಯಾರ್ದು ತಪ್ಪಿರುತ್ತೆ, ಯಾರ್ದು ಬೇಜವಾಬ್ದಾರಿ ಇರುತ್ತೆ ಅನ್ನೋದು ಮ್ಯಾಟರ್ ಆಗುತ್ತೆ.
ಅದು ಮ್ಯಾಟರ್ ಆಫ್ ಟ್ರಯಲ್, ಅದನ್ನ ಪೊಲೀಸ್ ಡಿಸೈಡ್ ಮಾಡ್ತಾರೆ.
ಟ್ರಯಲು. ಓಕೆ.
ಸೊ ನಿಮ್ಗೆ ಅಲ್ಲೇ ಏನ್ ನಿಮಗೆ ಕಸ್ಟಡಿ ತಗೊಳೋದು ಅಥವಾ ಜೈಲಿಗೆ ಹಾಕ್ಬಿಡೋದು ಆ ಥರದ್ದು ಆಗಲ್ಲ. ಎದ್ರುಕೋಬೇಡಿ, ಫಸ್ಟ್ ಏನ್ ಪ್ರೊಸೀಜರ್ ಇದೆ ಮುಗಿಸಿ.
ಫಸ್ಟ್ ಒಂದು ಜೀವ ಉಳಿಸೋದ್ರ ಬಗ್ಗೆ ಗಮನ.
ಅದಾದ ಜೀವ ಉಳ್ಸೋದೇ ದೊಡ್ಡದು ಅಂತ ನಾನು ಹೇಳ್ತೀನಿ. ಅಂತ ಟೈಮಲ್ಲಿ ಎದುರುವಂಥದ್ದು ಬೇಕಾಗಿಲ್ಲ, ಜೀವ ಉಳಿಸಿ ಅಂತ ಹೇಳ್ತೀನಿ.
ಓಕೆ, ಸೊ ಆ ಥರದ ಪ್ರಕರಣದ ಬಗ್ಗೆ ನೀವು
ಆ ಥರ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಹಿಂಗೆ ಸ್ನೇಹಿತರದೊಬ್ರದ್ದು ಇದೇ ಥರ ಒಂದು ಇನ್ಸಿಡೆಂಟ್ ಆಯ್ತು. ಏನಾಗಿದೆ, ನಮ್ಮ ಫ್ರೆಂಡ್ ಒಬ್ರು ಏನ್ ಮಾಡಿದ್ದಾರೆ, ಅವ್ರ ಸ್ನೇಹಿತರಿಗೆ ಒಂದು ಬೈಕ್ ಕೊಟ್ಟಿದ್ದಾರೆ. ಅವರ ಸ್ನೇಹಿತರು ತಮ್ಮನ್ನ, ಚಿಕ್ಕಪ್ಪನ ಮಗನ್ನ ಡ್ರಾಪ್ ಮಾಡಿ ಬರ್ಲಿಕ್ಕೆ ಅಂತ.
ಅಂದ್ರೆ ಬೈಕ್ ಬೇರೆಯವ್ರದ್ದು, ಬೇರೆಯವ್ರಿಗೆ ಬೈಕ್ ಕೊಟ್ಟಿದ್ದಾರೆ.
ಬೈಕ್ ಬೇರೆಯವ್ರದ್ದು. ಅವ್ರು ಇನ್ನು ಫಾರ್ ಎಕ್ಸಾಂಪಲ್ ನನ್ನ ಬೈಕು ನಾನು ನನ್ನ ಫ್ರೆಂಡ್ ನಿಮಗೆ ಕೊಡ್ತೀನಿ, ನೀವು ನಿಮ್ಮ ಚಿಕ್ಕಪ್ಪನ ಮಗನ್ನ ಸ್ಕೂಲಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀರಾ ನನ್ನ ಬೈಕಲ್ಲಿ.
ಹ್ಮ್
ನನ್ನ ಬೈಕಲ್ಲಿ insurance ಕೂಡ ಇದೆ.
ಹ್ಮ್ ಹ್ಮ್
insurance ಇದ್ದಂಥ ಸಂದರ್ಭದಲ್ಲಿ ಈಗ ನಾನು ನಿಮಗೆ ಕೊಡ್ಬೇಕಾ, ನಿಮ್ಮ ಹತ್ರ DL ಇದೆಯಾ ಅಂತ ಕೇಳ್ಬಿಟ್ಟು ಕೊಡೋಕ್ಕಾಗಲ್ಲ, ಫ್ರೆಂಡ್ಶಿಪ್ಪು, ಏ ತಗೋ ಮಗ ಬಿಟ್ಟು ಬಂದ್ಬಿಡು ಅಂತ ಕೊಡ್ತೀವಿ.
ಹೌದೌದು ಹೌದು ಹೌದು.
ಸೊ ಅಂತ ಸಂದರ್ಭದಲ್ಲಿ ಏನಾಗಿದೆ, ನಿಮ್ಮ ಚಿಕ್ಕಪ್ಪನ ಮಗ ನೀವೇನ್ ಕರ್ಕೊಂಡು ಹೋಗ್ತಿದ್ರಲ್ಲ, ಅವ್ರಿಗೆ ಯಾವ್ದೋ ಒಂದು ವೆಹಿಕಲ್ ಬಂದು ಗುದ್ದಿದೆ.
ಯಾರೋ ಒಬ್ಬ ವ್ಯಕ್ತಿ.
ಸೊ ಹುಡುಗ ಅಲ್ಲೇ ಸ್ಪಾಟ್, ಅಲ್ಲೇ ಡೆತ್ ಆದ್ರು.
ಹ್ಮ್ ಹ್ಮ್
ಅಂತ ಟೈಮಲ್ಲಿ ಏನಾಯ್ತು, ನಿಮ್ದು DL ಇರಲಿಲ್ಲ. DL ಇಲ್ಲದೆ ಇದ್ದ ಸಂದರ್ಭದಲ್ಲಿ ಏನಾಯ್ತು, ಆ ಚಿಕ್ಕಪ್ಪನ ಮಗ ಇದ್ರಲ್ಲ, ಅವ್ರ ಮನೆ ಕಡೆಯವರು ಅವ್ನು ಕಾಂಪನ್ಸೇಷನ್ಗೆ ಅಂತ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಹಾಕೊಂಡ್ರು. ನ್ಯಾಯಾಲಯ ಆದೇಶನೂ ಮಾಡ್ತು, 20 ಲಕ್ಷ ಅವರಿಗೆ ಕಾಂಪನ್ಸೇಷನ್ ಕೊಡಿ. ಬಟ್ ಏನಾಯ್ತು, insurance ಇದ್ದಂಥ ಸಂದರ್ಭಗಳಲ್ಲಿ DL ಇಲ್ಲ ಅಂದಾಗ ಕೋರ್ಟು ಆಸ್ ಪರ್ ಒಂದು ಸುಪ್ರೀಂ ಕೋರ್ಟ್ ಒಂದು ಸೈಟೇಷನ್ ಇದೆ, Balu Kishan versus Reliance General Insurance. ಅದ್ರ ಪ್ರಕಾರ ಏನ್ ಮಾಡುತ್ತೆ, insurance ಕಂಪ್ನಿಗೆ ಮೊದಲು ಪೇ ಮಾಡ್ಲಿಕ್ಕೆ ಆದೇಶ ಮಾಡುತ್ತೆ.
ಓಕೆ.
ಅದಾದ್ಮೇಲೆ ನೀವು ಯಾರು ಓನರ್ ಇರ್ತಾನೆ ಅವನ ಹತ್ರ ರಿಕವರ್ ಮಾಡ್ಕೊಳ್ಳಿ, ಏನು ಅಮೌಂಟ್ ಇದೆ ಆದೇಶದ ಅಮೌಂಟು ಅವನ ಹತ್ರ ರಿಕವರಿ ಮಾಡ್ಕೊಳ್ಳಿ ನೀವು ಅಂತ ಆದೇಶ ಮಾಡಿದಾಗ, ಯಾರು ಬೈಕ್ ಕೊಟ್ಟಿದ್ನಲ್ಲ ಅವನ ಮೇಲೆ insurance ಕಂಪ್ನಿ ಕೇಸ್ ಹಾಕೊಂತು.
ಹ್ಮ್ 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 ಹ್ಮ್
ನಾನು ಇಷ್ಟು ಕೊಟ್ಟಿದ್ದೀನಿ ಅವ್ರ ಮನೆಯವರಿಗೆ ದುಡ್ಡನ್ನ ಪರಿಹಾರವಾಗಿ, ಆ ದುಡ್ಡು ನಿಮ್ಮ ಕಡೆಯಿಂದ ಬರಬೇಕು, ನಾವು ಈ ಥರ ಜಪ್ತಿ ಮಾಡ್ತಾ ಇದ್ದೀವಿ, ನಿಮ್ದೇನು ಜಮೀನ್ ಇದೆಯೋ ಮನೆ ಇದೆಯೋ ಅಥವಾ ನೀನು ಎಲ್ಲಾರು ದುಡ್ದಾರ ತಂದ್ಕೊಡು, ನಾನು ಕೊಡಬೇಕು.
ಹೋ ಹೋ ಹಾಂ ಹಾಂ ಇಲ್ಲ ಕೊಡಿ, ಇಷ್ಟು ಅಮೌಂಟ್ ಕೊಡಿ.
ಅದು ಪೇಂಟ್ ರಿಕವರಿ ಅಂದ್ರೆ ಆ ಪ್ರಿನ್ಸಿಪಲ್ಲೇ ಅದು. ಆ ಪ್ರಿನ್ಸಿಪಲ್ ಪ್ರಕಾರ ಅದೇ ಮತ್ತೆ ತಪ್ಪು.
ಓಕೆ, ನಾನು insurance ಮಾಡಿಸಿದ್ದೀನಲ್ಲ ಆ ವ್ಯಕ್ತಿ.
insurance ಮಾಡಿದ ತಕ್ಷಣ ಓನರ್ಗಳ ಜವಾಬ್ದಾರಿ ಕಳೀಲಿಲ್ಲ.
ಓಕೆ.
ಅದ್ರ ಜೊತೆಗೆ ಈ ತರ DL ಇದೆಯಾ, ಆಮೇಲೆ ಇದು FC ಇದೆಯಾ, ಪರ್ಮಿಷನ್ ಇದೆಯಾ.
ಹಾಂ ಹಾಂ ಓಕೆ
ಮೊನ್ನೆ ಒಂದು ಅದೇ ತರ ಪ್ರಕರಣ ಆಯ್ತು ಬ್ರದರ್. ಏನಂದ್ರೆ, ಸರ್ ನಂದು FC ಇನ್ನೊಂದು ಲ್ಯಾಪ್ಸ್ ಆಗಿ 2 days ಆಗಿದೆ, ಇವತ್ತು accident ಆಗಿದೆ, insurance ರನ್ನಿಂಗ್ ಇದೆ ಸರ್, ನಂದೇನಿಲ್ಲ accident ಆಗ್ಬಿಟ್ಟಿದೆ, insurance ರನ್ನಿಂಗ್ ಇದೆ ಅಂತ.
ಓಕೆ. ಹಾಂ ಹಾಂ ಓಕೆ.
ಅದು ಆ ಪ್ರಕರಣದಲ್ಲೂ ಕೂಡ ಪೇಂಟ್ ರಿಕವರಿ ಆದೇಶ ಆಯ್ತು, ಪ್ರಿನ್ಸಿಪಲ್ ಅಪ್ಲೈ ಮಾಡಿದ್ರು.
ಹ್ಮ್ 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 ಹ್ಮ್
ಯಾಕಂದ್ರೆ violation of the policy conditions, ಅದನ್ನ ಮಾಲೀಕ ಜವಾಬ್ದಾರ ಆಗೇ ಆಗ್ತಾನೆ.
ಪಾಪ ಅವನದೇನು ತಪ್ಪಿಲ್ಲ ಆಕ್ಚುಲಿ ನೀವು.
ತಪ್ಪಿಲ್ಲ ಆಕ್ಚುಲಿ. ನೋಡಿ, ಅದನ್ನ ಅವನು FC ಮಾಡ್ಸಿದ್ರೆ ಪಾಲಿಸಿ ಇದ್ ಮಾತ್ರಕ್ಕೆ ಅವನ ಜವಾಬ್ದಾರಿ, ಅವನ ಹೊಣೆಗಾರಿಕೆಯಿಂದ ಹೊರಗಡೆ ಬರಲ್ಲ.
ಓಕೆ.
ಸೊ ಅದರಿಂದ ಹೇಳೋದು ಫ್ರೆಂಡ್ಸ್ ಏನಂದ್ರೆ, ಪಾಲಿಸಿ ಜೊತೆಗೆ ಏನ್ drivinglicense ಆಗಲಿ ಅಥವಾ FC ಆಗಲಿ, ಪರ್ಮಿಟ್ಸ್, ಕೆಲವೊಂದು ವೆಹಿಕಲ್ಸಿಗೆ ಪರ್ಮಿಟ್ಸ್, ಫೋರ್ ವೀಲ್ಸ್ಗೆ ಇಂಟರ್ ಸ್ಟೇಟ್ ಪರ್ಮಿಟ್ಸ್.
ವೆಹಿಕಲ್ ಫೋರ್ ವೀಲರ್ಸ್ ಪರ್ಮಿಟ್ಸ್ ಬೇಕಾಗುತ್ತೆ.
ಈಗ ನಾನು ನನ್ನ ಕರ್ನಾಟಕದಲ್ಲಿ ಓಡಾಡೋಕೆ ಪರ್ಮಿಟ್ ತಗೊಂಡಿರ್ತೀನಿ, ಬಿಯಾಂಡ್ ಬೇರೆ ರಾಜ್ಯದಲ್ಲಿ ಆಯಿತು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಹೈದರಾಬಾದಿಗೆ ಹೋದಾಗ accident ಆಯಿತು, ಎಲ್ಲೋ ಬೋರ್ಡ್ಗಳಿಗೆ
ಎಲ್ಲೋ ಬೋರ್ಡ್ ಕಾರ್ಗಳು, ಕೆಲವೊಂದು ಎಲ್ಲೋ ಬೋರ್ಡ್ಗಳು ಈಗ ಕರ್ನಾಟಕ ಪರ್ಮಿಟ್ ಮಾತ್ರ ಇರುತ್ತೆ.
ಪರ್ಮಿಟ್ ಮಾತ್ರ ಇರುತ್ತೆ.
ಸೊ ಅಂತ ಟೈಮಲ್ಲಿ.
ಅಂತ ಸಂದರ್ಭದಲ್ಲಿ ಹೊರಗಡೆ ಹೋಗಿ accident ಆದಾಗ insurance ಕಂಪ್ನಿ ಲಯಬಲ್ ಅಲ್ಲ, ತಿಳ್ಕೊಳ್ಳಿ ಇದನ್ನ. ನನ್ನ insurance ಇದೆ, ನಂದೇನು ಲಯಬಿಲಿಟಿ ಇಲ್ಲ, ನಾನು ಯಾರಿಗೋ ಹೋಗಿ ಏನಾಯ್ತು ನನ್ನ ಜವಾಬ್ದಾರಿ ಇಲ್ಲ ಅಂತ ಮನೇಲಿ ಕೂತ್ರೆ insurance ಕಂಪ್ನಿಯವ್ರು ಬಿಡೋದಿಲ್ಲ, ಮನೆಗೆ ಹುಡಿಕೊಂಡು ಬರ್ತಾರೆ.
ಹ್ಮ್ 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 ಓಕೆ, ಈಗ ಅದೇನಾಯ್ತು ಅದು ನೀವು ಅದು ಮೊನ್ನೆ ಕೇಸ್ ನೀವು ಹೇಳಿದ್ರೆ
ಆಯ್ತು ಬ್ರದರ್, ಈಗ ಜಪ್ತಿಗೆ ಹಾಕೊಂಡಿದ್ದಾರೆ, ಏನು ಮಾಡಂಗಿಲ್ಲ, ಕೊಡ್ಲೇಬೇಕು.
ಈಗ ಆ ವ್ಯಕ್ತಿನೇ ಕೊಡ್ಬೇಕು ಯಾರು ಬೈಕ್ ಕೊಟ್ಟಿದ್ನೋ.
ಅವನೇ ಮಾಲೀಕನೇ ಕೊಡ್ಬೇಕು. ಯಾರು ಬೈಕ್ ನಂದಾಗಿದ್ರೆ ನಾನು ಕೊಡ್ತೀನಿ.
ಹ್ಮ್
ಈ ಬೈಕ್ನ ಯಾರು, ನಾನು ಯಾರ್ದೋ ಒಂದು ಬೈಕ್ ಇಸ್ಕೊಬಂದು ನಾನು ಕೊಟ್ಟೆ ಅಂದ ತಕ್ಷಣ ನಾನು ಜವಾಬ್ದಾರಲ್ಲ, ಬೈಕ್ ಮಾಲೀಕ ಜವಾಬ್ದಾರ.
ಹ್ಮ್ ಹ್ಮ್ ಹ್ಮ್
ಬೈಕ್ ಯಾರು ಓಡಿಸ್ತಿದ್ರು ಅಂತ ಕೋರ್ಟ್ ಕೇಳಲ್ಲ, ಮಾಲೀಕ ನೀನ್ ಕಟ್ಟು ಅನ್ನುತ್ತೆ.
ಓಕೆ, ಯಾರು ಓಡಿಸಿದ್ರೆ ಲೆಕ್ಕ ಇಲ್ಲ,
ಯಾರು ಓಡಿಸ್ತಿದ್ರು, ಯಾರಾದ್ರೂ ಓಡಿಸ್ಲಿ, ಓಡಿಸೋನ ಹತ್ರ DL.
ಓಡಿಸೋನ ಹತ್ರ DL ಇರಬೇಕು.
ಅದು ಕಾನೂನು ಅಡಿಯಲ್ಲಿ ಇರೋವಂಥದ್ದು.
ಸೊ ಸ್ನೇಹಿತರೆ,
ಒಟ್ಟಾರೆಯಾಗಿ ಏನೇ ಆ ಥರ accident ಆದ ಸಂದರ್ಭದಲ್ಲಿ ಮಾಲೀಕಂದೇ ಜವಾಬ್ದಾರಿ ಪರಿಹಾರಕ್ಕೆ ಸಂಬಂಧಪಟ್ಟಾಗೆ.
ಎಮಿಷನ್ ಮ್ಯಾಟ್ರ್ ಇರಲೇಬೇಕಾ? ಮ್ಯಾಟ್ರ್ ಆಗಲ್ಲ.
ಆಕ್ಸಿಡೆಂಟಿಗೆ ಅದನ್ನೆಲ್ಲ ಕನ್ಸಿಡರ್ ಮಾಡೋದಿಲ್ಲ, ಬಟ್ ಪಬ್ಲಿಕ್ ವೈಲೇಷನ್ಗೆ ದಂಡ ಹಾಕ್ಲಿಕ್ಕೆ ಅದಕ್ಕೆಲ್ಲ ಕನ್ಸಿಡರ್ ಮಾಡ್ತಾರೆ.
ಓಕೆ, ದಂಡ ಹಾಕ್ಲಿಕ್ಕೆ ಅಷ್ಟೇ. ಈಗ insurance ಕ್ಲೈಮ್ ಆಗ್ಲಿಕ್ಕೆ ಅದಕ್ಕೆ insurance ಎಮಿಷನ್ ಮ್ಯಾಟ್ರ್ ಆಗಲ್ಲ.
ಎಮಿಷನ್ ಮ್ಯಾಟ್ರ್ ಆಗಲ್ಲ, DL ಇರಬೇಕು
ಓಡಿಸೋನ ಹತ್ರ DL ಇರಬೇಕು. ಈಗ ನಾವು ಮೊನ್ನೆ ಮೊನ್ನೆ ಒಂದು ಕೇಸ್ ನೋಡಿದ್ವಿ, 18 ವರ್ಷಕ್ಕಿಂತ ಒಳಗಡೆ ಇದ್ದಂಥ ವ್ಯಕ್ತಿ ಗಾಡಿ ಓಡಿಸಿದ್ರೆ ಅದು ವೈಲೇಷನ್ಸ್ ಆಗುತ್ತೆ. ಆ ತರ ಏನಾದ್ರು ಓಡಿಸಿದ್ರೆ ಅವ್ರ ತಂದೆ ತಾಯಿಗೇನೋ ದಂಡ ಅನ್ನೋ ಒಂದು ನನ್ನ ಮಾತು ಕೇಳಿದೆ.
ಡೆಫಿನೆಟ್ಲಿ. ಡೆಫಿನೆಟ್ಲಿ. ಈಗ ಒಂದು ಟ್ರೆಂಡ್ ಏನ್ ಶುರುವಾಗಿದೆ ಅಂದ್ರೆ ಬ್ರದರ್, ನನ್ನ ಮಗ 16 ವರ್ಷಕ್ಕೆ ಗಾಡಿ ಓಡಿಸ್ತಾನ್ರಿ, ನನ್ನ ಮಗ ಈಗ ಆಲ್ರೆಡಿ 4 ವೀಲರ್ ಡ್ರೈವ್ ಮಾಡ್ತಾನ್ರಿ, ಮಾಡ್ತಾನೆ.
ಹ್ಮ್ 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 ಹ್ಮ್
ಯಾರ ಜೀವ ಯಾವಾಗ ತೆಗಿತಾನೆ ಅಂತ ಗೊತ್ತಿಲ್ಲ.
ಹೌದು ಹೌದು
ಏನಕ್ಕೆ ಬೇಕು ಕಾನೂನು 18 ವರ್ಷ ಅಂತ ವಯಸ್ಸು ಏನಕ್ಕೆ ಮಾಡಿದೆ? ಆ ಸ್ಥಿಮಿತತೆ ಬಂದಾಗ ಅವನಿಗೆ ಪರಿಜ್ಞಾನ ಇರುತ್ತೆ, ಅವನಿಗೆ ಫಿಟ್ ಇಲ್ಲ 18 ವರ್ಷದೊಳಗಡೆ ಇದ್ರೆ ಅಂತ ಕಾನೂನು ಇರೋದು. ಸೊ ನಾವು ನಮ್ಮ ಆಸೆಗಳಿಗೆ ಬೇರೆ ಜೀವಗಳನ್ನ ಬಲಿ ತಗೊಳೋದು ಎಷ್ಟು ಸರಿ ಬ್ರದರ್?
ಹೌದು
ನಿಮ್ಮ ಮಕ್ಕಳಿಗಾಗ್ಲಿ ಅಥವಾ 18 ವರ್ಷದೊಳಗಡೆ ಇರೋ ಅಕ್ಕಪಕ್ಕದ ಯಾರಿಗೋ ಆಗ್ಲಿ ಬೈಕ್ ಕೊಡೋಕ್ಕಿಂತ ಮುಂಚೆ ದಯವಿಟ್ಟು ಯೋಚನೆ ಮಾಡಿ. ಇದ್ರ ಮುಂದೆ ಪರಿಣಾಮಗಳನ್ನ ದೊಡ್ಡ ರೀತಿಯಲ್ಲಿ ನೀವುಗಳು ಎದುರಿಸ್ಬೇಕಾಗತ್ತೆ. ಕಾನೂನಲ್ಲಿ ಜೈಲು ಶಿಕ್ಷೆ ಇದೆ, 6 ತಿಂಗಳು ಜೈಲು ಶಿಕ್ಷೆ ಪ್ಲಸ್ ದಂಡ ಎರಡೂ ಕೂಡ ಇರುತ್ತೆ. ಸೊ ಅದರಿಂದ ಯೋಚನೆ ಮಾಡಿ ಕೊಡ್ಬೇಕಾದ್ರೆ ಮುಂಚೆ. ಇಲ್ಲೇನಪ್ಪ ನಮ್ಮ ಮನೆಯಿಂದ 100 ಮೀಟರ್ ಹಿಂಗ್ ಹೋಗಿ ಬರ್ತಾನೆ ಅಂತ ಟೈಮಲ್ಲಿ ಯಾರು ಬೇಕಾದ್ರೂ ಅಡ್ಡ ಬರ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಅಥವಾ ಕೊಟ್ಟಿದ್ ಮಕ್ಳಿಗೆ ಏನಾಗ್ಬೋದು.
ಹೌದು, 100 ಮೀಟರ್ ಏನ್ ಬೇಕಾದ್ರೂ ಆಗ್ಬೋದು. ಹೌದು.
ಇರೋದು 1-2 ಮಕ್ಳಿರುತ್ತೆ.
ಹ್ಮ್ ಹ್ಮ್
ಸ್ವಂತ ಟೈಮಲ್ಲಿ ನಾವು ತುಂಬಾ ಯೋಚನೆ ಮಾಡ್ಬೇಕಾದ್ರೆ ಸ್ನೇಹಿತರೆ, ಜೀವ ಹೋದ್ರೆ ಮತ್ತೆ ಬರಲ್ಲ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.